ಸ್ನೇಹಿತರೆ, ಮುಂಬೈ ತಂಡದ ಸೋಲನ್ನು ನೋಡಿ ಕೋಪಗೊಂಡ Rohit Sharma Hardik Pandya ನ ನಾಯಕತ್ವದ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಹಾಗೂ Hardik Pandya ನಲ್ಲಿ ಯಾರು ಮುಂಬೈ ತಂಡದ ಉತ್ತಮವಾದ ನಾಯಕ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ 14ನೇ ಪಂದ್ಯವನ್ನು ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು 125 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ರಾಜಸ್ಥಾನ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಈ ಗುರಿಯನ್ನು ಕೇವಲ 15.3 ಓವರ್ನಲ್ಲಿ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು 6 ವಿಕೆಟ್ನಿಂದ ಗೆದ್ದುಕೊಂಡಿತು. ಸತತವಾಗಿ ಮುಂಬೈ ತಂಡ 3 ಪಂದ್ಯವನ್ನು ಸೋತ ನಂತರ ಕೋಪಗೊಂಡ Rohit Sharma ಅವರು ಮಾತನಾಡುವ ಮೂಲಕ, ಇಂದು ಮುಂಬೈನ ಮೈದಾನದಲ್ಲಿ ಆಗಿದ್ದು ನಿಜಕ್ಕೂ ಬಹಳ ಶಾಕಿಂಗ್. ಏಕೆಂದರೆ ನಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ರಾಜಸ್ಥಾನ್ ತಂಡ ಉತ್ತಮವಾಗಿ ಆಡುವ ಮೂಲಕ ನಮ್ಮ ಮುಂಬೈ ತಂಡವನ್ನು ಮಂಡಿಯೂರುವಂತೆ ಮಾಡಿತು. ಇದು ನಿಜಕ್ಕೂ ಬಹಳ ನಾಚಿಕೆಗೇಡಿನ ವಿಷಯ. ಇದರಲ್ಲಿ ನನ್ನ ತಪ್ಪು ಕೂಡ ಇದೆ. ಏಕೆಂದರೆ ಇಂದು ಮುಂಬೈ ತಂಡದ ಕಡೆಯಿಂದ ಕಳಪೆಯಾದ ಬ್ಯಾಟಿಂಗ್ ಆಡಿದ ನಾನು 0 ರನ್ ಬಾರಿಸಿ ಡಕೌಟ್ ಆದೆ. ಆದರೆ ತಂಡದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಗಳು ಆರಂಭದಲ್ಲೇ ಔಟ್ ಆದ ನಂತರ ಬ್ಯಾಟಿಂಗ್ ಮಾಡಲು ಬರುವ ಬ್ಯಾಟ್ಸ್ಮನ್ ಗಳು ತಂಡದ ಜವಾಬ್ದಾರಿಯನ್ನು ತೆಗೆದುಕೊಂಡು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಬೇಕು. ಆದರೆ ಇದರಲ್ಲೂ ಕೂಡ ನಮ್ಮ ತಂಡ ಸಂಪೂರ್ಣವಾಗಿ ವಿಫಲವಾಯಿತು. ಮತ್ತು ಅಷ್ಟೇ ಅಲ್ಲದೆ ಮಿಡಲ್ ಆರ್ಡರ್ ನಲ್ಲಿ ಬ್ಯಾಟಿಂಗ್ ಆಡುತ್ತಿದ್ದ Hardik Pandya ಅವರು ಕೂಡ ಇಂದು ನಾಯಕನ ಸ್ಥಾನದಲ್ಲಿ ನಿಂತು ತಂಡದ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೊನೆಯವರೆಗೂ ಔಟ್ ಆಗದೆ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ್ದರೆ ಮುಂಬೈ ತಂಡದ ಸ್ಕೋರ್ ಬಹಳ ಉತ್ತಮವಾಗಿ ಇರುತ್ತಿತ್ತು. ಆದರೆ ಇಂದು ಆಟಿಟ್ಯೂಡ್ ಹಾಗೂ ಕೇರ್ಲೆಸ್ ಆಗಿ ಬ್ಯಾಟಿಂಗ್ ಆಡುತ್ತಿದ್ದ Hardik Pandya ಅವರು ತಂಡಕ್ಕೆ ಅವಶ್ಯಕತೆ ಹೆಚ್ಚಿದ್ದಾಗಲೇ ತಂಡಕ್ಕೆ ಉತ್ತಮವಾದ ಸ್ಕೋರ್ ತಂದುಕೊಡುವಲ್ಲಿ ವಿಫಲರಾದರು. ಮತ್ತು ಅದರಲ್ಲೂ ಮುಖ್ಯವಾಗಿ ನಾವು ಇಂದು ಪಂದ್ಯವನ್ನು ಸೋಲಲು ನಮ್ಮ ತಂಡದಲ್ಲಿ ಇಲ್ಲದಿರುವ ಒಗ್ಗಟ್ಟೇ ಕಾರಣ. ಏಕೆಂದರೆ Pandya ಅವರು ನಾಯಕನಾದಾಗಿನಿಂದ ನಮ್ಮ ತಂಡದಲ್ಲಿ ಮೊದಲಿದ್ದ ಒಗ್ಗಟ್ಟಿಲ್ಲ. ಏಕೆಂದರೆ Pandya ಅವರು ನಮ್ಮ ತಂಡದ ಬೌಲರ್ ಹಾಗೂ ಬ್ಯಾಟ್ಸ್ಮನ್ ಗಳೊಂದಿಗೆ ಅಷ್ಟು ಉತ್ತಮವಾದ ಚರ್ಚೆಯನ್ನು ನಡೆಸುವುದಿಲ್ಲ ಹಾಗೂ ಅವರಿಗೆ ಯಾವ ಸಮಯದಲ್ಲಿ ಹೇಗೆ ಆಡಬೇಕು ಎಂಬುದನ್ನು ಕೂಡ. ಇದರ ಕಾರಣ ಸ್ಟ್ರಾಂಗ್ ಇದ್ದ ನಮ್ಮ ಮುಂಬೈ ತಂಡ ಇಂದು ಬಹಳ ವೀಕ್ ಆಗಿದೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು ಮುಂಬೈ ತಂಡ ಸೋಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮೂಲಕ ತಿಳಿಸಿ.